ಕ್ಷೇತ್ರ ಭಂಡಾರಕೋಟೆ ಗ್ರಾಮದಲ್ಲಿ
ಹೌದು. ಏನಾಗೈತ್ರಿ?
ನನ್ನ ಮಾಯದ ಮಗ ಮಾಸಿದಪ್ಪನ ಶ್ರಾವಣ ಮಾಸ ಜಾತ್ರೆವನ್ನ ಅತಿ ವಿಜೃಂಭಣೆಯಿಂದ ಸಾಗಿ ನಡೆದದ.
ಹೌದು.
ಯಾವ ಓಗಣ ಮುತ್ತಿನ ಕಲಾ ಗಾಯನ ಸಂಘದ ಮೂರನೇ ಸಂಘವನ್ನ ಸಾಗಿ ಬಂದದ.
ಹೌದು.
ಅದಕ್ಕ ಮಹಾತ್ಮರ ಮಾತಿನೊಳಗ ಹಿಂಗೊಂದು ಮಾತು ಹೇಳ್ತಾರ.
ಏನ್ರಿ ಮಾತ?
ಬಹುತು ಸುಕೃ ಪಾಚಿ ಜೋಡಿ ಮಣುನಿ ವಿಠಲ ಅವಡಿ ಅಂದ್ರು.
ಹೌದ್, ಹೇಗಂದ್ರೆ ಏನ್ರಿಪ್ಪ?
ಅನಾದಿ ಜನ್ಮದ ಪುಣ್ಯದ ಗಂಟ ನಿನ್ನ ತಲೆ ಮೇಲೆ ಇತ್ತಂದ್ರ
ಏನಾಗ್ತದ?
ಇವತ್ತಿನ ದಿವಸ ಅದು ಊಟ ನಮಗೆ ಮಾಡ್ಲಿಕ್ಕೆ ಬರ್ತದ.
ಹೌದ್.
ಇವತ್ತಿನ ದಿವಸ ಮಾಸಿದಪ್ಪನ ಜಾತ್ರೆ, ಮಾಸಿದಪ್ಪನ ಲೀಲಾ, ಮಾಸಿದಪ್ಪನ ಪವಾಡ, ಮಾಸಿದಪ್ಪನ ಮೂರ್ತಿ ನೋಡಕ್ ನಮಗೆ ಸಿಗ್ತದ ಅಂತ ಹೇಳ್ತಾರ ಅವ್ರು.
ಹಾ. ಹೌದು ಹೌದು.
ಅದಕ್ಕ ಸರಜೋಡಿ ಕಲಾವಂತರು
ಏನ್ ಕೇಳಿದ್ರು?
ಸಿದ್ಧಾಟಿಗೆ ಒಳಗ
ಏನ್ ಕೇಳ್ಯಾರಪ್ಪ?
ಒಂದು ಪ್ರಶ್ನವನ್ನ ಕೇಳಿದರೆ,
ಏನಂತ?
ಯಾವ ಪ್ರಕಾರ ಕರಜಗಿ ಜೀನೆ ಸಭಾ
ಹಾ.
ಮಲಕಾರ ಸಿದ್ಧ.
ಹೌದು.
ಇನ್ನೂ ಆದ್ರೂ ಕಲಿಯುಗದೊಳಗ ಪವಾಡ ನಡೆದೈತಿ.
ಏನಂತ?
ಉಮದಿ ಮಲಕಾರ ಸಿದ್ಧ ಎಲ್ಲಿಯಾದ್ರೂ ಭಕ್ತರ ಮನೆಗೆ ಹೋಗುವ ಎಳೆಗ ಆ ಕರಜಗಿ ಜೀನೆ ಸಾಬನ ಆ ಸೀಮಿ ಒಳಗ ಅವನ ಪೌಳಿ ಒಳಗ ಹೋದಂದ್ರ ಆ ಗುಡಿಗೆ ಹೋಗಿ ಭೇಟಿ ಕೊಳ್ಳದೆ ಹೋಗುವುದಿಲ್ಲ.
ಏನಾಗ್ತದ? ಹೋಗುದಿಲ್ಲ. ಹೌದು ಹೌದು.
ಇದು ಇಲ್ಲಿ ಪರ್ಯಂತರವಾಗಿ ನಡೆದದ.
ಬಂದದ್ರಪ್ಪ.
ಇದು ಎದ್ರ ಕಾಲಾಗ ಆಗ್ಯದ ಅನ್ನೋದೆಲ್ಲ ಗೊತ್ತಿದ್ದು ಮಾತದ.
ಹೌದು.
ಹಾಗೆ ಯಾವ ನನ್ನ ಸಮುದ್ರಹಟ್ಟಿ ಸೋಮಲಿಂಗ,
ಹೌದು.
ಸಮುದ್ರಹಟ್ಟಿ ಸೋಮಲಿಂಗ ಕೃಷ್ಣಾ ನದಿ ಝಳಕಕ್ಕ ಶ್ರಾವಣ ಮೂರನೇ ಸೋಮವಾರಕ್ಕೆ ಹೋಗ್ತಾ ಇದೆ.
ಹೌದು.
ಹೋಗುವ ಸಮಯದೊಳಗ ತಿಕ್ಕೋಟೆ ಹಾಜಿ ಸಾಹೇಬ್ರಗ ಯಾಕ ಮುಖ ಮಾಡಿ ಬರ್ತಾರ, ಭೇಟಿ ಕೊಟ್ಟು ಯಾಕೆ ಬರ್ತಾರ, ಏನ ಪವಾಡ ಐತಿ ಅಂತ ಕೇಳಿದ್ರೆ,
ಏನಾಗ್ತದ? ಹಾ ಹಾ. ಹೌದು. ಏನಾಗೈತ್ರಿ?
ಸಮುದ್ರ ಹಟ್ಟಿ ಸೋಮಲಿಂಗ
ಹಾ ಹಾ.
ಕೃಷ್ಣಾ ನದಿ ಝಳಕಕ್ಕೆ ಹೋಗುವ ವೇಳೆಗ ತಿಕ್ಕೋಟ ಹಾಜಿ ಸಾಬ ಪ್ರಸಾದ ಮಾಡಿದ.
ಹೌದು.
ಇಂಥ ಸಿದ್ಧ ಈ ಕೃಷ್ಣ ಹೊಳಿ ಝಳಕ ಕೊಟ್ಟನ,
ಹಾ ಹಾ.
ಝಳಕ ಕೊಟ್ಟನ ಅವನಿಗೆ ಪ್ರಸಾದ ಮಾಡ್ಬೇಕಂದು ಪ್ರಸಾದ ಮಾಡಿ ಇಟ್ಟಿದ.
ಹೌದು.
ಸಮುದ್ರ ಹಟ್ಟಿ ಸೋಮಲಿಂಗ ಕೃಷ್ಣ ಹೊಳಿ ಝಳಕಕ್ಕೆ ಹೋಗಿ ಬರು 3 ದಿವಸ ಆಯ್ತು, ಪ್ರಸಾದ ಮಾಡಿತ್ತಲ್ಲ.
ಹೌದು.
ಹೋಗುವ ವೇಳೆಗ ಸಮುದ್ರಟ್ಟಿ ಸೋಮಲಿಂಗ ಪ್ರಸಾದ ಮಾಡಿತ್ತಲ್ಲ, 3 ದಿವಸ ಆಗಿತ್ತು ಹೋಗಿ ಬರೋದಕ್ಕ.
ಹೌದು.
ಆ ತಿಕೋಟ ಗ್ರಾಮದಲ್ಲಿ ಮರಳಿ ಬಂದಾಗ 3 ದಿವಸ ಆದ್ರೂ ಬಿ ಆ ಹಾಜಿ ಸಾಬ ಮಾಡಿದ ಪ್ರಸಾದ ಹಾಗೆ ಗರಮಾಗಿ ಉಳಿತು, ಅದು ಬೆಚ್ಚಗಾಗಿ ಉಳಿದಿತ್ತು.
ಹೌದು.
ಅದು ಇಂಥ ಪವಾಡಿಲಿ ಆಗ್ಯದ ಅಲ್ಲಿಯಿಂದ ಇಲ್ಲಿವರೆಗೆ ಆ ಸಮುದ್ರಟ್ಟಿ ಸೋಮಲಿಂಗ ಇನ್ನೂ ಅದರ ಆ ಕೃಷ್ಣ ಹೊಳಿಗೆ ಹೋಗಿ ಮರಳಿ ಬರುವೊಳಗೆ ಆ ಪ್ರಸಾದವನ್ನು ಮಾಡಿ ಅಲ್ಲಿ ಭೇಟಿ ಕೊಟ್ಟು ಬರ್ತಾರ ಅಂತೇಳಿ ಇದು ಪ್ರಶ್ನೆ ಉತ್ತರದ.
ಹೌದು.
ಇದು ನಮ್ಮ ಹಿರಿಯರು ಹೇಳೋ ಮಾತ, ಜಾಕೀರ್ ಸಾಹೇಬ್ ಹೇಳೋ ಮಾತು.
ಹೌದು.
ಅದಕ್ಕೆ ಇದು ಇಲ್ಲ ಅಂತಂದ್ರ ಮುಂದಿನ ಸಂಧ್ಯಾನೆ ಬರೋದಿಲ್ಲ.
ಹೌದು.
ಆದ್ರೂ ಬಿ ಮಾಸ್ತರ್ ಬಂದು ಇದು ಉತ್ತರ ಕರೆಕ್ಟ್ ಏನೋ ಅಥವಾ ಚೆಕ್ ಮಾಡೋಕೆ ಅವ್ರು ಬಂದು ಹೇಳಬೇಕು.
ಹೌದು.
ಇದರ ಪ್ರಶ್ನೆ ಉತ್ತರ ಇಟ್ಟ ಅದು.
ಹೌದು.
ಅದಕ್ಕೆ ಅವ್ರು ಮಾಡೋ ಹೇಳೋ ಪ್ರಶ್ನೆ ಉತ್ತರ ಬಿಡುಗಡೆ.
ಹೌದು.
ಯಥಾ ಪ್ರಕಾರವಾಗಿ
ಹಾ ಹಾ.
ಒಂದ ಮಾದಣ್ಣ ಮದಗೊಂಡ
ಹಾ.
ಹೊನ್ನ ಬ್ಯೂರಿಗೆ ಒಳಗೆ ಹುಟ್ಟಿ ಬೆಳೆದು ಜಮಖಂಡಿ ನಾಡಿಗೆ ಯಾವ ಪ್ರಕಾರವನ್ನು ಖಿಲ್ಲಾರವನ್ನು ತಗೊಂಡು ಹೋಗಿ ಪವಾಡ ಮಾಡಿ ಮರಳಿ ಉಮದಿ ಗ್ರಾಮದಲ್ಲಿ ರಾವಣ ಸಿದ್ಧನ ಉಮದಿ ಮಲಕಾರ ಸಿದ್ಧ ಯಾವ ಪ್ರಕಾರವನ್ನ ಆ ರಾವಣ ಸಿದ್ಧನ ಓಡಿಸ್ತಾನಂತದ ಒಂದು ನಾಲ್ಕು ನೋಡಿ ಸತ್ಯ ಸುಂದರ ಚಾರ್ ಹಾಡಿ ಮಹಾಮಂಗಳಾರತಿ.
ಹೌದು.